ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಳೆಯಿಂದಾಗಿ 5ನೇ T20 ಪಂದ್ಯ ರದ್ದು. ಇನ್ನು 2.1 ಅಂತರದಲ್ಲಿ ಸರಣಿ ಗೆದ್ದು ಆಸೀಸ್ ವಿರುದ್ಧ ಸತತ ಸರಣಿ ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಿದ ಭಾರತ. ಇನ್ನು ಆಸೀಸ್ ವಿರುದ್ಧ ಹೊಸ ದಾಖಲೆ ಆದರೆ ಬರೆದಿದೆ ನಮ್ಮ ಭಾರತ ತಂಡ. ಇನ್ನು ಈ ಮ್ಯಾಚ್ ಹೈಲೈಟ್ಸ್ ಬಗ್ಗೆ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ 5ನೇ ಹಾಗೂ ಅಂತಿಮ T20 ಪಂದ್ಯ ಮಳೆಯಿಂದಾಗಿ ರದ್ದಾಗಿದೆ. ಇನ್ನು ಬ್ರಿಸ್ಬೇನ್ನ ಗಾಬಾ ಕ್ರೀಡಾಂಗಣದಲ್ಲಿ ಶನಿವಾರ ಟಾಸ್ ಗೆದ್ದ ಆಸ್ಟ್ರೇಲಿಯಾ ತಂಡ ಭಾರತಕ್ಕೆ ಬ್ಯಾಟಿಂಗ್ ನೀಡಿತ ಅಂತಾನೆ ಹೇಳ್ಬೋದು. ಇನ್ನು ಭಾರತೀಯ ಇನ್ನಿಂಗ್ಸ್ ನಲ್ಲಿ 4.5 ಓವರ್ಗಳ ಆಟದ ನಂತರ ಮಳೆ ಕೂಡ ಆರಂಭವಾಯಿತು. ಆಟ ನಿಲ್ಲುವ ಹೊತ್ತಿಗೆ ಭಾರತ ತಂಡ ವಿಕೆಟ್ ನಷ್ಟವಿಲ್ಲದ 52 ರನ್ ಗಳಿಸಿತ್ತಂತಾನೆ ಹೇಳ್ಬೋದು. ಇನ್ನು ಆರಂಭಿಕ ಬ್ಯಾಟ್ಸ್ಮನ್ ಅಭಿಷೇಕ್ ಶರ್ಮಾ 13 ಬಾಲ್ಗಳಲ್ಲಿ 23 ರನ್ ಗಳಿಸಿದರೆ, ಗಿಲ್ ಅವರು 16 ಎಸೆತಗಳಲ್ಲಿ ಅಜೇಯ 29 ರನ್ ಗಳಿಸಿದ್ರ ಅಂತಾನೆ ಹೇಳ್ಬೋದು. ಇನ್ನು ಸೂರ್ಯಕುಮಾರ್ ಯಾದವ್ ನೇತೃತ್ವದ ಟೀಂ ಇಂಡಿಯಾ ತಂಡ ಆಸ್ಟ್ರೇಲಿಯಾ ವಿರುದ್ಧ ಸರಣಿಯನ್ನು 2.1 ಅಂತರದಿಂದ ಗೆದ್ದುಕೊಂಡಿತು. ಇನ್ನು ಈ ಪ್ರವಾಸದಲ್ಲಿ ಆಸ್ಟ್ರೇಲಿಯಾ ಏಕದಿನ ಸರಣಿಯನ್ನು 2.1ರಲ್ಲಿ ಗೆದ್ದರೆ, ಭಾರತ ತಂಡ T20 ಸರಣಿಯನ್ನು ತನ್ನದಾಗಿಸಿಕೊಂಡಿತಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಸರಣಿ ಹೈಲೈಟ್ಸ್ ಬಗ್ಗೆ ನೋಡೋದಾಯ್ತು ಅಂತಂದ್ರೆ, ಕ್ಯಾನ್ಬೆರಾದಲ್ಲಿ ಮೊದಲನೇ ಪಂದ್ಯ ಮಳೆಯಿಂದಾಗಿ ರದ್ದಾಗಿತ್ತು. ಇನ್ನು ನಂತರ ಎರಡನೇ ಪಂದ್ಯದಲ್ಲಿ ಮೆಲ್ಬೋರ್ನ್ ನಲ್ಲಿ ಭಾರತದ ವಿರುದ್ಧ ಸಂಪೂರ್ಣ ಪ್ರಾಬಲ್ಯ ಸಾಧಿಸಿದ ಆಸ್ಟ್ರೇಲಿಯಾ ತಂಡ 40 ಬಾಲ್ಗಳಿರುವಂತೆಯೇ ಭಾರತ ನೀಡಿದ್ದ 126 ರನ್ಗಳ ಗುರಿಯನ್ನು ಬೆನ್ನಟ್ಟಿತಂತಾನೆ ಹೇಳ್ಬೋದು. ಇನ್ನು ನಂತರ ಭಾರತ ತಂಡ ಹೋಬರ್ಟ್ ನಲ್ಲಿ ನಡೆದ ಮೂರನೇ ಪಂದ್ಯದಲ್ಲಿ ಆಸೀಸ್ ನೀಡಿದ್ದ 187 ರನ್ಗಳ ಗುರಿಯನ್ನು 9 ಬಾಲ್ಗಳು ಇರುವಂತೆ ಗೆದ್ದುಕೊಂಡಿತಂತಾನೆ ಹೇಳ್ಬೋದು. ಇನ್ನು ಇಲ್ಲಿಗೆ ಸರಣಿ 1-1 ಸಮಬಲ ಆದ್ರೆ ಸಾಧಿಸಿತ ಅಂತಾನೆ ಹೇಳ್ಬೋದು. ಇನ್ನು ನಾಲ್ಕನೇ T20 ಪಂದ್ಯ ಗೋಲ್ಡ್ ಕೋಸ್ಟ್ ನಲ್ಲಿ ನಡೆದ ನಾಲ್ಕನೇ ಪಂದ್ಯದಲ್ಲಿ ಭಾರತ ತಂಡ 168 ರನ್ಗಳ ಗುರಿಯನ್ನಾದ್ರೆ ಯಶಸ್ವಿಯಾಗಿ ಡಿಫೆಂಡ್ ಮಾಡಿಕೊಂಡು 2.1 ಅಂತರದಿಂದ ಸರಣಿ ಮುನ್ನಡೆಸಿತಂತಾನೆ ಹೇಳ್ಬೋದು. ಇನ್ನು ಇದೀಗ ಕೊನೆಯ ಪಂದ್ಯ ಮಳೆಯಿಂದ ರದ್ದಾದ ಕಾರಣ ಭಾರತ ತಂಡ ಸರಣಿಯನ್ನು 2.1 ಅಂತರದಿಂದ ಸರಣಿ T20 ಸರಣಿ ಆದ್ರೆ ಗೆದ್ದಿಕೊಂಡಿದೆ ಅಂತ ಹೇಳ್ಬೋದು. ಇನ್ನು ಸತತ 7 ಸರಣಿಗಳ ಗೆಲುವಿನ ಓಟಕ್ಕೆ ಬ್ರೇಕ್. ಹೌದು ಸ್ನೇಹಿತರೆ, 2023ರಲ್ಲಿ ಭಾರತ ಪ್ರವಾಸ ಕೈಗೊಂಡಿದ್ದ ಆಸ್ಟ್ರೇಲಿಯಾ ತಂಡ 1.4ರಲ್ಲಿ T20 ಸರಣಿ ಕಳೆದುಕೊಂಡಿತ್ತಂತಾನೆ ಹೇಳ್ಬೋದು. ಆನಂತರ ಆಸ್ಟ್ರೇಲಿಯಾ ತಂಡ ಸತತ 6 T20 ಸರಣಿಗಳನ್ನು ಗೆದ್ದು ಒಂದು ಸರಣಿಯನ್ನು ಡ್ರಾ ಮಾಡಿಕೊಂಡಿತ್ತು. ಹೌದು ಸ್ನೇಹಿತರ, ಇನ್ನು ಆಸೀಸ್ ವಿರುದ್ಧ ಭಾರತ ತಂಡಕ್ಕೆ ಸತತ ನಾಲ್ಕನೇ ಸರಣಿ ಜಯ ಇದೆ ಅಂತಾನೆ ಹೇಳ್ಬೋದು. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವೆ 12 T20 ಸರಣಿಗಳು ನಡೆದಿದ್ದು, ಭಾರತ 7ರಲ್ಲಿ ಜಯ ಸಾಧಿಸಿದರೆ ಆಸ್ಟ್ರೇಲಿಯಾ ತಂಡ ಕೇವಲ 2ರಲ್ಲಿ ಮಾತ್ರ ಗೆಲುವಾದ್ರೆ ಸಾಧಿಸಿದೆ. ಇನ್ನು 3 ಪಂದ್ಯ ಡ್ರಾ ಅಂತ್ಯವಾಗಿದೆ ಅಂತಾನೆ ಹೇಳ್ಬೋದು. ಇನ್ನು ಆಸ್ಟ್ರೇಲಿಯಾ ಕೊನೆಯ ಬಾರಿ 2018 ಮತ್ತು 19ರಲ್ಲಿ ಭಾರತದ ವಿರುದ್ಧ ಕೊನೆಯ ಬಾರಿ T20 ಸರಣಿ ಗೆಲುವು ಸಾಧಿಸಿತ್ತು. ಆ ನಂತರ ನಡೆದ 4 ಸರಣಿಗಳಲ್ಲೂ ಭಾರತ ತಂಡವೇ ಗೆಲುವಾದ್ರೆ ಸಾಧಿಸಿದೆ. ಇನ್ನು ಈ 5ನೇ T20 ಪಂದ್ಯದ ಹೈಲೈಟ್ಸ್ ಬಗ್ಗೆ ಸ್ವಲ್ಪ ನೋಡೋದಾಯ್ತು ಅಂತಂದ್ರೆ, ಈ ಪಂದ್ಯ ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಬ್ರಿಸ್ಬೇನ್ ನ ಗಾಬಾದಲ್ಲಿ ಆದ್ರೆ ನಡೆಯಿತು. ಗಾಬಾ ಅಂತ ಬಂದಾಗ ಪೇಸರ್ಸ್ ಗಳಿಗೆ ಏಳ್ ಮಾಡಿಸಿದಂತ ಪಿಚ್ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಅಭಿಷೇಕ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ಅವರು ಸೀದಾ ಡಾಮಿನೇಟ್ ಆದ್ರೆ ಮಾಡಿದ್ರ ಅಂತಾನೆ ಹೇಳ್ಬೋದು ಆಸ್ಟ್ರೇಲಿಯಾದ ಬೌಲರ್ಸ್ ಗಳನ್ನ. ಹೌದು ಸ್ನೇಹಿತರೆ, ದ್ವಾರ್ಸಿಸ್ ಅವರಿಗೆ 2 ಓವರ್ಗಳಲ್ಲಿ 20 ರನ್ ಹೊಡೆದ್ರೆ, ನೇತನ್ ಎಲ್ಲಿಸ್ ಅವರಿಗೆ ಒಂದು ಓವರ್ ನಲ್ಲಿ 12 ರನ್ ಆದ್ರೆ ಹೊಡಿತಾರೆ. ಇನ್ನು ಬ್ರಾಟ್ಲೆಟ್ ಅವರಿಗೆ ಎರಡು ಓವರ್ಗಳಲ್ಲಿ 13 ರನ್ ಆದ್ರೆ ಹೊಡಿತಾರೆ ಅಂತಾನೆ ಹೇಳ್ಬೋದು. ಒಟ್ನಲ್ಲಿ ಅಭಿಷೇಕ್ ಶರ್ಮಾ 23 ರನ್ ಆಡಿದ್ರೆ, ಗಿಲ್ ಅವರು 29 ರನ್ ಆದ್ರೆ ಆಡ್ತಾರೆ. ಇನ್ನು ಈ ಸೀರೀಸ್ ನ ಪಂದ್ಯ ಶ್ರೇಷ್ಠ, ಅಂದ್ರೆ ಸೀರೀಸ್ ಶ್ರೇಷ್ಠ ಪ್ರಶಸ್ತಿ ಬಂದ್ಬಿಟ್ಟು ಅಭಿಷೇಕ್ ಶರ್ಮಾ ಅವರಿಗೆ ಆದ್ರೆ ಸಿಕ್ಕಿದೆ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.